My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
God wants to light a lamp in your life.
ನಿಮ್ಮ ಜೀವಿತದ ದೀಪವನ್ನು ದೇವರು ಬೆಳಗಿಸಲು ಇಷ್ಟಪಡುತ್ತಾರೆ.
Psalm eighteen twenty-eight says,
ಕೀರ್ತನೆ ಹದಿನೆಂಟು ಇಪ್ಪತ್ತೆಂಟರಲ್ಲಿ ಹೇಳಲ್ಪಟ್ಟಿದೆ,
O Lord, it is you who lights my lamp.
ಓ ಕರ್ತನೇ, ನನ್ನ ದೀಪವನ್ನು ಹೊತ್ತಿಸುವವನು ನೀನಲ್ಲವೋ?
The Lord my God lightens my darkness.
ನನ್ನ ದೇವರಾದ ಯೆಹೋವನು ನನಗೆ ಬೆಳಕನ್ನು ಕೊಟ್ಟು ಕತ್ತಲನ್ನು ಪರಿಹರಿಸುವನು.
This world is full of darkness.
ಈ ಲೋಕ ಪೂರ್ಣ ಕತ್ತಲೆಯಿಂದ ತುಂಬಿದೆ.
The darkness of sin,
ಪಾಪವೆಂಬ ಕತ್ತಲೆ,
the darkness of poverty,
ಬಡತನವೆಂಬ ಕತ್ತಲೆ,
the darkness of sickness, the darkness of the oppressions of the wicked people,
ರೋಗವೆಂಬ ಕತ್ತಲು, ದುಷ್ಟ ಜನರ ಅಂಧಕಾರದ ಕತ್ತಲು,
the darkness caused by the devil,
ಸೈತಾನನಿಂದ ಉಂಟಾದ ಕತ್ತಲು,
many other darknesses.
ಇನ್ನು ಬೇರೆ ಕತ್ತಲುಗಳು.
But Jesus Christ says, I am the light of the world.
ಆದರೆ ಯೇಸು ಹೇಳುತ್ತಾರೆ, ನಾನೇ ಲೋಕಕ್ಕೆ ಬೆಳಕು.
He who walks after me shall not walk in darkness, but shall have the light of life.
ನನ್ನನ್ನು ಹಿಂಬಾಲಿಸುವವನು ಕತ್ತಲೆಯಲ್ಲಿ ನಡೆಯದೆ ಜೀವದ ಬೆಳಕನ್ನು ಹೊಂದುತ್ತಾನೆ.
Follow Jesus, the light of the world.
ಯೇಸುವನ್ನೇ ಹಿಂಬಾಲಿಸಿರಿ, ಲೋಕದ ಬೆಳಕಾಗಿರುವ ಆತನನ್ನು.
He lights a lamp in your life,
ಆತನು ನಿಮ್ಮ ಜೀವಿತದಲ್ಲಿ ದೀಪವನ್ನು ಬೆಳಗಿಸುವನು.
and He brightens and shines in the darkness of the world.
ಈ ಲೋಕದ ಕತ್ತಲೆಯಲ್ಲಿ ಆತನು ಹೊಳೆಯುವನು ಮತ್ತು ಪ್ರಕಾಶಿಸುವನು.
Your life will shine.
ನಿಮ್ಮ ಬೆಳಕು ಪ್ರಕಾಶಿಸಲ್ಪಡುವುದು.
You will have God's light in you.
ನಿಮ್ಮಲ್ಲಿ ದೇವರ ಬೆಳಕನ್ನು ಹೊಂದುವಿರಿ.
Do not be afraid.
ಭಯಪಡಬೇಡಿರಿ.
You're a child of Jesus.
ನೀವು ಯೇಸುವಿನ ಮಗುವಾಗಿದ್ದೀರಿ.
Every darkness will leave you today.
ಇಂದು ಎಲ್ಲ ಕತ್ತಲೆ ನಿಮ್ಮನ್ನು ಬಿಟ್ಟು ಹೋಗುವುದು
In Jesus' name.
ಯೇಸುವಿನ ನಾಮದಲ್ಲಿ.
Here's a testimony of Missus Elayarani from Madurai.
ಇದು ಮದುರೈಯಲ್ಲಿರುವ ಶ್ರೀಮತಿ ಎಳೆಯ ರಾಣಿ ಅವರ ಸಾಕ್ಷಿಯಾಗಿದೆ.
two thousand thirteen, she was married.
ಎರಡು ಸಾವಿರದ ಹದಿಮೂರರಲ್ಲಿ ಆಕೆಗೆ ಮದುವೆಯಾಯಿತು.
Her husband and wife received a girl child.
ಪತಿ ಮತ್ತು ಪತ್ನಿ ಹುಡುಗಿಯನ್ನು ಪಡೆದುಕೊಂಡರು.
But in two years' time after marriage, the husband died.
ಮದುವೆಯ ನಂತರ ಎರಡು ವರ್ಷದಲ್ಲಿ ಪತಿಯು ತೀರಿ ಹೋದರು.
Terrible sorrow came to the wife.
ಪತ್ನಿಗೆ ಬಹಳ ಕಠಿಣ ದುಃಖ ಬಂತು.
But then she was living with her mother.
ಆದರೆ ಆಕೆ ತನ್ನ ತಾಯಿಯೊಂದಿಗೆ ಜೀವಿಸುತ್ತಿದ್ದಳು.
The mother took her to the Jesus Calls Prayer Tower.
ತಾಯಿ ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ಕರೆದುಕೊಂಡು ಹೋದರು.
Every Saturday there was a fasting prayer in the Jesus Calls Prayer Tower,
ಏಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರದಲ್ಲಿ ಪ್ರತಿ ಶನಿವಾರ ಉಪವಾಸ ಪ್ರಾರ್ಥನೆ ನಡೆಯುತ್ತಿತ್ತು.
crying to God for God to give them a future.
ಅವರಿಗೆ ಭವಿಷ್ಯ ಕೊಡುವುದಕ್ಕಾಗಿ ದೇವರಲ್ಲಿ ಕೂಗಿಕೊಳ್ಳುತ್ತಿದ್ದರು.
The young girl who lost the husband did not have any livelihood.
ಗಂಡನನ್ನು ಕಳೆದುಕೊಂಡಂತಹ ಯೌವನ ಹುಡುಗಿಗೆ ಯಾವ ಜೀವನೋಪಾಯ ಇರಲಿಲ್ಲ.
She was a graduate,
ಆಕೆ ಪದವೀಧರಳಾಗಿದ್ದಳು.
was trying for a government job,
ಸರ್ಕಾರಿ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿದ್ದಳು.
but she did not have money even to apply for a government job.
ಸರ್ಕಾರಿ ಕೆಲಸಕ್ಕೆ ಅರ್ಜಿ ಹಾಕಲು ಕೂಡ ಆಕೆಯಲ್ಲಿ ಹಣವಿರಲಿಲ್ಲ.
Every day she was in tears, tears, tears.
ಪ್ರತಿದಿನ ಆಕೆ ಕಣ್ಣೀರು ಕಣ್ಣೀರಿನಲ್ಲಿಯೇ ಇದ್ದಳು.
But she went on going to the prayer tower and praying with the prayer intercessors.
ಪ್ರಾರ್ಥನಾ ವಿಜ್ಞಾಪನೆಗಾರರೊಂದಿಗೆ ಪ್ರಾರ್ಥನಾ ಗೋಪುರದಲ್ಲಿ ಹೋಗಿ ಪ್ರಾರ್ಥಿಸುತ್ತಿದ್ದಳು.
And the final attempt for the government job came because she was thirty-two years.
ಕೊನೆಯ ಪ್ರಯತ್ನ ಬಂದಿತ್ತು, ಯಾಕೆಂದರೆ ಆಕೆ ಮೂವತ್ತೆರಡು ವಯಸ್ಸಿನವಳಾಗಿದ್ದಳು.
And after the prayer, she got the victory. She got success in the exam.
ಪ್ರಾರ್ಥನೆಯ ನಂತರ ಜಯ ದೊರಕಿ ಪರೀಕ್ಷೆಯಲ್ಲಿ ಆಕೆ ಯಶಸ್ವಿಯಾದಳು.
And she got a job in a government bank.
ಆಕೆಗೆ ಸರ್ಕಾರಿ ಬ್ಯಾಂಕಿನಲ್ಲಿ ಕೆಲಸ ಸಿಕ್ಕಿತು.
Today, she gets forty thousand rupees salary.
ಇಂದು ನಲವತ್ತು ಸಾವಿರ ಸಂಬಳ ಪಡೆಯುತ್ತಿದ್ದಾಳೆ.
What a joy.
ಎಂತಹ ಆನಂದ!
Yes, God has brought light to her darkness.
ಹೌದು, ಆಕೆಯ ಕತ್ತಲಿನಲ್ಲಿ ದೇವರು ಬೆಳಕನ್ನುಂಟು ಮಾಡಿದನು.
And every darkness, God lightens it.
ಪ್ರತಿ ಕತ್ತಲನ್ನು ದೇವರು ಬೆಳಕಾಗಿ ಮಾರ್ಪಡಿಸುವನು.
He will do it for you.
ನಿಮಗೋಸ್ಕರ ಆತನು ಮಾಡುವನು.
I want to pray for you right now.
ಈಗಲೇ ನಿಮಗಾಗಿ ಪ್ರಾರ್ಥಿಸುತ್ತೇನೆ.
Father, whatever losses they may have in their life,
ತಂದೆಯೇ, ಅವರ ಜೀವಿತದಲ್ಲಿ ಏನೆಲ್ಲ ನಷ್ಟಗಳು ಉಂಟಾಗಿದ್ದರೂ ಕೂಡ
if there are young wives,
ಅಲ್ಲಿ ಯೌವನ ಪತ್ನಿಯರು ಇರುವುದಾದರೆ,
young husbands who have lost their spouses,
ತಮ್ಮ ಸಂಗಾತಿಯನ್ನು ಕಳೆದುಕೊಂಡಂಥ ಯೌವನ ಪತಿಗಳು,
being the God of all comfort, comfort them, Lord.
ಎಲ್ಲ ಆದರಣೆಯ ದೇವರಾಗಿದ್ದು ನೀನವರಿಗೆ ಸಂತೈಸು ಕರ್ತನೆ.
Embrace them,
ಅವರನ್ನು ಅಪ್ಪಿಕೋ,
kiss them,
ಅವರಿಗೆ ಮುದ್ದಿಡು, ನನ್ನ ಮಗಳೇ ಎಂದು ಹೇಳು,
and say, my daughter, my son.
ನನ್ನ ಮಗನೇ.
You may have many questions. Why, why, why?
ಯಾಕೆ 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 ಎನ್ನುವಂಥ ಅನೇಕ ಪ್ರಶ್ನೆಗಳು ನಿನಗಿರಬಹುದು.
Where is God?
ದೇವರು ಎಲ್ಲಿದ್ದಾನೆ?
But I, Jesus, will help you.
ಆದರೆ ನಾನೇ ಏಸು ನಿನಗೆ ಸಹಾಯ ಮಾಡುವೇನು.
Say this in their heart, Lord,
ಅವರ ಹೃದಯದಲ್ಲಿ ಇದನ್ನು ಹೇಳು ಕರ್ತನೆ.
and build their life again.
ಮತ್ತೆ ಅವರ ಜೀವಿತವನ್ನು ಕಟ್ಟು,
Build their family life again.
ಮತ್ತೆ ಅವರ ಕುಟುಂಬ ಜೀವಿತ ಕಟ್ಟು,
Miraculously build their life again.
ಅದ್ಭುತಕರವಾಗಿ ಅವರ ಜೀವಿತ ಮತ್ತೆ ಕಟ್ಟು.
And those who need a livelihood,
ಯಾರಿಗೆ ಜೀವನೋಪಾಯ ಬೇಕಾಗಿದೆಯೋ
Father, give them a job.
ತಂದೆಯೇ ಅವರಿಗೆ ಉದ್ಯೋಗ ಕೊಡು.
Miraculously settle them in jobs
ಕರ್ತನೇ, ಅದ್ಭುತಕರವಾಗಿ ಉದ್ಯೋಗದಲ್ಲಿ ನೆಲೆಗೊಳಿಸು
and also settle them in family.
ಮತ್ತು ಕುಟುಂಬದಲ್ಲಿಯೂ ಅವರನ್ನು ನೆಲೆಗೊಳಿಸು.
Do a miracle, Holy Spirit,
ಪವಿತ್ರಾತ್ಮನೇ ಅದ್ಭುತ ಮಾಡು,
and build them with joy again.
ಮತ್ತೆ ಆನಂದದಿಂದ ಪುನಃ ಕಟ್ಟು.
Turn their darkness into light, Lord.
ಅವರ ಕತ್ತಲು ಬೆಳಕನಾಗಿ ಮಾರ್ಪಡಿಸು ಕರ್ತನೆ.
We thank you because you are doing this miracle for everyone who is praying with me.
ನನ್ನೊಂದಿಗೆ ಪ್ರಾರ್ಥಿಸುವಂಥ ಎಲ್ಲರಿಗೋಸ್ಕರ ಈ ಅದ್ಭುತ ಮಾಡುವುದಕ್ಕಾಗಿ ನಿಮಗೆ ವಂದಿಸುತ್ತೇನೆ.
Let Every darkness, leave them in Jesus' name.
ಯೇಸುವಿನ ನಾಮದಲ್ಲಿ ಎಲ್ಲ ಅಂಧಕಾರ ಅವರನ್ನು ಬಿಟ್ಟು ಹೋಗಲಿ.
Every darkness brought by the devil, let it leave in Jesus' name.
ಸೈತಾನನಿಂದ ತರಲ್ಪಟ್ಟ ಎಲ್ಲ ಕತ್ತಲು ಅದು ಯೇಸುವಿನ ನಾಮದಲ್ಲಿ ಹೋಗಲಿ.
You demon powers, leave.
ದುರಾತ್ಮನ ಶಕ್ತಿಗಳೇ ಬಿಟ್ಟು ಹೋಗಿರಿ, ಬಿಟ್ಟು ಹೋಗಿರಿ.
Leave. You sinful spirits, leave in Jesus' name.
ಪಾಪದ ಆತ್ಮಗಳೇ ಯೇಸುವಿನ ನಾಮದಲ್ಲಿ ಬಿಟ್ಟು ಹೋಗಿರಿ.
Lord, bless them.
ಕರ್ತನೆ, ಅವರನ್ನು ಆಶೀರ್ವದಿಸು.
Help them to repay all the loans.
ಎಲ್ಲ ಸಾಲ ಮರುಪಾವತಿ ಮಾಡುವುದಕ್ಕೆ ಸಹಾಯ ಮಾಡು.
And those who are doing cultivation,
ಮತ್ತು ಯಾರು ವ್ಯವಸಾಯ ಮಾಡುತ್ತಿದ್ದಾರೋ, ವ್ಯಾಪಾರ,
business, prosper the cultivation, prosper the job.
ಅವರ ಉದ್ಯೋಗ, ಅವರ ವ್ಯವಸಾಯವನ್ನು ಸಮೃದ್ಧಿಗೊಳಿಸು.
Let them have hundred times returns.
ಅವರಿಗೆ ನೂರರಷ್ಟು ಹಿಂದಕ್ಕೆ ಬರಲಿ.
Prosper the businesses.
ವ್ಯಾಪಾರವನ್ನು ಸಮೃದ್ಧಿಗೊಳಿಸು.
Please provide the finances for them
ದಯವಿಟ್ಟು ಅವರಿಗೋಸ್ಕರ ಹಣವನ್ನು ದೊರಕಿಸಿಕೊಡು ಮತ್ತು ಗಳಿಕೆಯನ್ನು ಅನುಗ್ರಹ ಮಾಡು.
and the returns. Change the spouses in their hearts, Lord.
ಸಂಗಾತಿಗಳನ್ನು ಕರ್ತನೆ ಅವರ ಹೃದಯದಲ್ಲಿ ಬದಲಾಯಿಸು.
Let there be unity in the family.
ಕುಟುಂಬದಲ್ಲಿ ಒಂದು ಏಕತೆ ಉಂಟಾಗಲಿ.
Let them get everything in double portion.
ಕರ್ತನೆ, ಅವರು ಎಲ್ಲವನ್ನು ಎರಡರಷ್ಟಾಗಿ ಹೊಂದಲಿ.
Thank you for doing it.
ಅದನ್ನು ಮಾಡುವುದಕ್ಕಾಗಿ ವಂದನೆ.
Those who need their own house, give it to them, Lord.
ಕರ್ತನೆ, ಯಾರಿಗೆ ಸ್ವಂತ ಮನೆ ಬೇಕಾಗಿದೆಯೋ ಅವರಿಗೆ ಕೊಡು ಕರ್ತನೆ.
Srimati, you're praying for a house.
Shrimati, ನೀವು ಮನೆಗಾಗಿ ಪ್ರಾರ್ಥಿಸುತ್ತಿದ್ದೀರಿ, ಕರ್ತನು ನಿಮಗಾಗಿ ಕೊಡುತ್ತಲಿದ್ದಾನೆ.
The Lord is providing it for you. Sunanda, God is touching your back.
Sunanda, ಕರ್ತನು ನಿನ್ನ ಬೆನ್ನನ್ನು ಮುಟ್ಟುತ್ತಿದ್ದಾನೆ.
Every pain is leaving you.
ಎಲ್ಲ ನೋವು ನಿನ್ನನ್ನು ಬಿಟ್ಟು ಹೋಗುತ್ತಿದೆ.
God is giving you the grace to work again and to study more.
ತಿರುಗಿ ಕೆಲಸ ಮಾಡುವಂತೆ ವ್ಯಾಸಂಗ ಮಾಡುವುದಕ್ಕಾಗಿ ದೇವರು ಕೃಪೆಯನ್ನು ಕೊಡುತ್ತಿದ್ದಾನೆ.
A glorious future is being given to you.
ಮಹಿಮೆಯುಳ್ಳ ಭವಿಷ್ಯ ನಿಮಗೆ ಕೊಡಲ್ಪಡುತ್ತಿದೆ.
Father, fill everyone who needs the Holy Spirit with your Spirit right now.
ತಂದೆಯೇ, ಕರ್ತನೆ, ನಿನ್ನ ಆತ್ಮದೊಂದಿಗೆ ಯಾರಿಗೆ ಪವಿತ್ರಾತ್ಮನು ಬೇಕಾಗಿದ್ದರೋ ಅವರನ್ನು ತುಂಬಿಸು.
Joy fill their hearts.
ಆನಂದವರ ಹೃದಯದಲ್ಲಿ ತುಂಬಲಿ.
Thank you, Jesus.
ಯೇಸುವೆ ವಂದನೆ.
In Jesus' name.
ಯೇಸುವಿನ ನಾಮದಲ್ಲಿ Amen, Amen.
Amen. Amen. My friend,
ನನ್ನ ಸ್ನೇಹಿತನೇ,
God bless you.
ದೇವರು ನಿನ್ನನ್ನು ಆಶೀರ್ವದಿಸಲಿ.
Call the prayer tower or write to me for prayer anytime you need prayer.
ಯಾವುದೇ ಸಮಯದಲ್ಲಿ ನಿಮಗೆ ಬೇಕಾದಲ್ಲಿ ಪ್ರಾರ್ಥನಾ ಗೋಪುರ ಅಥವಾ ನನಗೆ ಇಮೇಲ್ ಮೂಲಕ ಬರೆಯಿರಿ.
Here's my email and her address.
ಇಲ್ಲಿ ನನ್ನ ಇಮೇಲ್ ಮತ್ತು ವಿಳಾಸವಿದೆ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.